ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ V S S D B Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಏನಿದು ನೀರ ಹನಿಗಳ ಥರ ನೀರ ಹನಿನೇ ಕಾಣಿಸ್ತಾ ಇದೆ ಅಂದ್ಕೊಂಡ್ರಾ? ಇದು ಗೋಡೆಗೆ ಸ್ಟಿಕ್ಕರ್ ಮಾಡಿದ್ದಾಯ್ತಾ, ಅದೆಲ್ಲ ಹೋಗ್ಬಿಟ್ಟಿತ್ತು. ಅದಕ್ಕೆ ಬೇರೆ ಸ್ಟಿಕ್ಕರ್ ತರಿಸಿದ್ದೆ ಅಂಟ್ಸೋಣ ಅಂತೇಳಿ. ಬಟ್ ಇದು ಸ್ಟಿಕ್ಕರ್ ತರಿಸಿದ್ಮೇಲೆ ಅನ್ನಿಸ್ತು ಹಳೆ ಸ್ಟಿಕ್ಕರೇ ಚೆನ್ನಾಗಿದೆ ಹೊಸ ಸ್ಟಿಕ್ಕರ್ಗಿಂತ ಅಂತ. ಬಟ್ ಹಳೆ ಸ್ಟಿಕ್ಕರ್ ಹಾಳಾಗ್ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ಇರಲಿ ಸ್ವಲ್ಪ ದಿನ, ಇವಾಗ ತರ್ಸಾಯ್ತಲ್ಲ ಅಂದ್ಬಿಟ್ಟು ಸ್ಟಿಕ್ಕರಿಂಗ್ ಮಾಡ್ತಾಯಿದ್ದೆ ಗೋಡೆಗೆ. ಗೋಡೆ ಸ್ಟಿಕ್ಕರ್ ಮಾಡಿದ್ರೆ ನಿಜ ಚೆನ್ನಾಗಿ ಕಾಣಿಸುತ್ತೆ ಆಯಿತಾ. ಪೇಂಟ್ ಆದರೆ ಮಾಮೂಲಿ ಒಂದೇ ಕಲರ್ ಕಾಣಿಸ್ತಾ ಇರುತ್ತೆ, ಆದರೆ ಸ್ಟಿಕ್ಕರ್ ಮಾಡಿದಾಗ ಗೋಡೆ ಒಂಥರ ಡಿಫ್ರೆಂಟ್ ಲುಕ್ಕಲ್ಲಿರುತ್ತಲ್ಲ, ಅದನ್ನ ನೋಡಲಿಕ್ಕೆ ಒಂದು ಸಖತ್ತಾಗಿರುತ್ತೆ ಅಂತ ಹೇಳಿ ಸ್ಟಿಕ್ಕರಿಂಗ್ ಮಾಡ್ತಾಯಿದ್ದೆ. ಹಾಗೆ ಫ್ರೆಂಡ್ಸ್, ಇದು ಎಲ್ಲ ತಮ್ಲೈನ್ ನೋಡ್ಕೊಬಂದಿದ್ದೀರ ಆಲ್ರೆಡಿ, ವರಮಹಾಲಕ್ಷ್ಮಿ ಹಬ್ಬ ಅಂತ. ನಾನು ಹಬ್ಬದ ಟೈಮಲ್ಲಿ ಹಬ್ಬ ಮಾಡಲಿಕ್ಕಾಗಲಿಲ್ಲ, ಅದಕ್ಕೆ ಕಡೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದೆ. ಅದ್ರದ್ದು ವೀಡಿಯೋನ ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಹಬ್ಬಕ್ಕೋಸ್ಕರ ಅಂತ ಹೇಳಿ ಇದೆ ನೈವೇದ್ಯಕ್ಕೆ ಅಂತ ಹೇಳಿ ಒಬ್ಬಟ್ಟೆಲ್ಲ ಮಾಡಿದ್ವಿ, ಅದರದ್ದೆಲ್ಲ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಇಲ್ಲಿ ನೋಡಿ, ಗಿಳಿ ಮರಿ ಪಕ್ಷಿಗಳು ಹಾರಾಡ್ತಾ ಇದ್ವು, ನೋಡೋಕೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಅದ್ರದ್ದು ವೀಡಿಯೋ ಮಾಡ್ಕೊಂಡು ಹಾಕಿದ್ದೆ. ಹಾಗೆ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಗೊತ್ತಲ್ವಾ, ಹಬ್ಬ ಆ ಮನೆ ಕೆಲಸ ಎಲ್ಲ ಮುಗಿಸಿ ಹಬ್ಬದ Celebration ಎಲ್ಲ ಮುಗಿಸಿದ ಮೇಲೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀವಿ ಅಂತ ಹೇಳ್ಬೋದು. ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ಅಂತ ಅಂತ ಅನ್ಕೊತೀವೋ, ಕ್ಲೀನಿಂಗ್ ಸ್ಟಾರ್ಟ್ ಮಾಡಾಗ್ಲಿಂದ ಹಬ್ಬ ಮುಗಿಯೋಷ್ಟ್ರೊಳಗೆ ಫುಲ್ಲು ಡಯಟ್ ಆಗಿಬಿಟ್ಟಿರ್ತೀವಿ. ಅದರಲ್ಲೂ ಹಬ್ಬದ ಹಿಂದಿನ ದಿನ ಅಂತೂ ನಿದ್ರೆನೂ ಇರೋದಿಲ್ಲ, ಫುಲ್ಲು ಟಯರ್ಡು. ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಅಂದರೆ ರಾತ್ರಿ ಇಡೀ ಎಚ್ಚರ ಇರಲೇಬೇಕು. ಡೆಕೋರೇಷನ್ ಆಗಲಿ, ಮನೆ ಕ್ಲೀನಿಂಗ್ ಆಗಲಿ, ಮುಗಿಯೋಷ್ಟ್ರೊಳಗೆ ಸಾಕು ಸಾಕಾಗುತ್ತೆ ಅಪ್ಪ. ಸೀರೆ ಎಲ್ಲ ಸರಿ ಮಾಡ್ಕೊಂಡಿದ್ದೆ ಅಂತೂ ಅದು ಉಡ್ಸಿದ ಮೇಲೆ ಏನೋ ಆಚೆ ಈಚೆ ಆಗ್ತಿತ್ತು. ಎಲ್ಲ ಸರಿ ಮಾಡಿ ಫಿಟ್ ಮಾಡೋಷ್ಟ್ರೊಳಗೆ ಫ್ರೆಂಡ್ಸ್ ಸುಸ್ತು ಅಂತಲ್ಲ, ಬಟ್ ಒಂಥರ ಟೆನ್ಷನ್ ಅಂತಲೇ ಹೇಳ್ಬೋದು. ಎಷ್ಟೊತ್ತಿಗಪ್ಪ ಇದೆಲ್ಲ ಕ್ಲೀನಿಂಗ್ ಆಗುತ್ತೆ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟೊಂದು ಒಂಥರ ಟೆನ್ಷನ್ ಟೆನ್ಷನ್ ಆಗ್ತಾ ಇರುತ್ತೆ ಫ್ರೆಂಡ್ಸ್. ಹಾಗೆ ಎಂತ ಗೊತ್ತಾ, ಈ ಥರ ಹಬ್ಬ ಎಲ್ಲ ಮಾಡಬೇಕಾದ್ರೆ ದೇವರಿಗೆ ಅಲಂಕಾರ ಮಾಡಬೇಕಾದ್ರಾಗಲಿ ಯಾರಾದರೂ ಒಬ್ಬರು ಹೆಲ್ಪಿಗೆ ಇದ್ದಿದ್ರೆ ಅಂತ ಅನ್ನಿಸ್ತಾ ಇರುತ್ತೆ. ಒಬ್ಬರೇ ಮಾಡೋದಿದೆಯಲ್ಲ ಫ್ರೆಂಡ್ಸ್, ಈಚೆ ಕಡೆ ಮನೆ ಕೆಲಸ, ಮಕ್ಕಳು ನೋಡ್ಕೊಳ್ಳೋದು, ಅದರೊಟ್ಟಿಗೆ ಈ ಪೂಜೆ ರೆಡಿ ಮಾಡೋದು, ಏನು ಮಿಸ್ ಆಯಿತು ಅನ್ನೋ ಟೆನ್ಷನು ಫುಲ್ಲು ಹೆಂಗಿರುತ್ತೆ ಅಂದರೆ ಒಂದೊಂದು ಸರಿ ಅನಿಸುತ್ತೆ ಒಬ್ಬರೇ ಮಾಡಿದ್ರೆ ನೀಟಾಗಿ ಎಲ್ಲ ಕೆಲಸಗಳು ಆಗ್ತಾ ಇರುತ್ತೆ ಅಂತ. ಬಟ್ ಕೈ ಕೈ ಸೇರಿದ್ರೇ ಚಂದ ಅಂತ ಹೇಳಂಗೆ ಜೊತೆಯಲ್ಲಿ ಯಾರಾದರೂ ಇದ್ದರೆ ಇನ್ನೂ ಫಾಸ್ಟಾಗಿ ಆಗುತ್ತೆ. ಒಬ್ಬರೇ ಕೆಲಸ ಮಾಡಿ ಆಗೋಷ್ಟ್ರೊಳಗೆ ಎಷ್ಟೊಂದು ಟಯರ್ಡ್ ಆಗುತ್ತೆ ಅಂದರೆ, ಅಪ್ಪ ಯಾವ ಕೆಲಸ ಇದಾಯ್ತಾ ಇನ್ನೊಂದು ಕೆಲಸ, ಇದಾಯ್ತಾ ಇನ್ನೊಂದು ಕೆಲಸ ಅನ್ನೋಂಗೆ ಒಂದ್ರ ಮೇಲೆ ಒಂದು ಕೆಲಸ. ಅದರಲ್ಲೂ ಈ ಅಲಂಕಾರ ಮಾಡೋದೇನು ಬೇಜಾರಾಗೋದಿಲ್ಲ, ಯಾಕೆಂತ ಹೇಳಿದ್ರೆ ಅದನ್ನು ದೇವ್ರನ್ನ ಅಲಂಕಾರ ಮಾಡ್ಬೇಕಾದ್ರೆ ಒಂಥರ ಖುಷಿ, ಅದನ್ನು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಫ್ರೆಂಡ್ಸ್.
ಇನ್ನು ಬಲೂನ್ ಡೆಕೋರೇಷನ್ ಉಂಟು ಉಂಟು ಫ್ರೆಂಡ್ಸ್. ಬಾಳೆ ಗಿಡ ನೋಡಿಲ್ಲ ನೀವು. ಇನ್ನು ಬಲೂನ್ ಡೆಕೋರೇಷನ್ ಉಂಟು ಇಲ್ಲಿ ಮೇಲ್ಗಡೆ ರಾಡಿಗೆ. ಅದೇ ಅದು ಹೆಂಗೆ ಮಾಡುವಂತ ಇದು ಮಾಡ್ತಾರೆ ಅದು. ನಮ್ಮ ಅಲ್ಲಿಂದ ಮಾಡಿ ಕಟ್ಟೋದಷ್ಟೇ. ಮಮ್ಮಿ ಬಲೂನ್ ಡೆಕೋರೇಷನ್ ಮಾಡೋದಕ್ಕೆ ಹೇಳ್ಬಿಟ್ಟಿದ್ದೀನಿ. ಅಲ್ಲೂ ಒಂದು ಉಂಟು ಫ್ರೆಂಡ್ಸ್, ಅಲ್ಲಿ ಮಮ್ಮಿ ಹೊರಗಿದ್ದಾರೆ, ಅಲ್ಲಿ ಕಾಣಿಸ್ಕೊಂಡ ನೋಡಿ. ಮನೇನ ಹೆಂಗೆ ಗಜ್ಜಿ ಬಿಜ್ಜಿ ಮಾಡಿದಾರಮ್ಮ, ಹೆಂಗೆ ಗಜ್ಜಿ ಬಿಜ್ಜಿ ಮಾಡಿದಾರಮ್ಮ. ಇದು ನಂದು ಬೇಕು ಫ್ರೆಂಡ್ಸ್, ನನಗೆ ಬೈದ್ರು ಬಿಡಿ. ನೋಡಿ ಎಷ್ಟು ನಂಡಿದಾರಮ್ಮ. ಮಮ್ಮಿ ಬಲೂನ್ ಡೆಕೋರೇಷನ್ ಮಾಡು ಮಮ್ಮ, ಚಂದ ಇರ್ತದೆ ಪ್ಲೀಸ್. ಇನ್ನೊಂದ್ಸಲ ದೃಷ್ಟಿ ತೆಗಿ ನೋಡಿ, ವಿಡಿಯೋ ಮಾಡಿಲ್ಲ.
ಆಫ್ ಮಾಡಿದ.
ಆ ದೇವರು ದೇವ್ರನ್ನ ನೋಡ್ತಾರೆ ಅದಕ್ಕೆ.
ದೇವ್ರಿಗೆ ಎಷ್ಟು ಅಲಂಕಾರ ಮಾಡಿದರೂ ಇನ್ನೂ ಮಾಡ್ತಾ ಇರೋಣ ಮಾಡ್ತಾ ಇರೋಣ ಅಂತಲೇ ಅನ್ನಿಸ್ತಾ ಇದೆ. ಎಲ್ಲಿ ನಮ್ಮ ದೃಷ್ಟಿನೇ ತಗುಲುತ್ತೇನೋ ಅನ್ನೋ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇರುತ್ತೆ ಮಾತ್ರ ದೇವ್ರಿಗೆ ಅಲಂಕಾರ ಮಾಡಿದಾಗ. ಅದ್ರದ್ದೊಂದು ನಗು ಮುಖ ನೋಡ್ತಾ ಇದ್ರೆ ಫ್ರೆಂಡ್ಸ್, ಅಪ್ಪ ಸಾಕಪ್ಪ ಈ ಜೀವನ ಇನ್ನೇನೋ ಬೇಡ ಅನ್ಸುತ್ತೆ. ಎಲ್ಲೋ ದೇವ್ರು ನಮಗೆ ಒಲ್ದು ಬಿಡ್ತೇನೋ ಅನ್ನೋಷ್ಟು ಎದ್ದು ಬಂದಂಗೆ ಕಾಣಿಸ್ತಾ ಇರುತ್ತಲ್ಲ ದೇವರು. ಅದನ್ನು ನೋಡಲಿಕ್ಕೆ ನಿಜವಾಗ್ಲೂ ತುಂಬ ಖುಷಿ. ಅಷ್ಟೊತ್ತಿಂದ ಎಷ್ಟೇ ಕೆಲಸ ಮಾಡಿ ಸುಸ್ತಾಗಿದ್ರು ಕೂಡ ಆ ದೇವ್ರ ನಗು ಮುಖ ನೋಡ್ಬೇಕಾದ್ರೆ ನಮ್ಮಲ್ಲಿರೋ ಸ್ಟ್ರೆಸ್ ಎಲ್ಲ ಹೋಗ್ಬಿಡುತ್ತೆ ಫ್ರೆಂಡ್ಸ್. ಅಂಥದ್ರಲ್ಲಿ ಅದೊಂಥರ ಖುಷಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ದೇವರನ್ನ ಅಲಂಕಾರ ಮಾಡಿದಷ್ಟು ಸಾಲೋದೇ ಇಲ್ಲ. ನೋಡಿ ಹೆಂಗೆ ಅಂಟ್ಕೊಂಡಿದ್ದೀನಿ ಅಂದರೆ, ಅಂದರೆ ಕೆಲಸ ಮಾಡಬೇಕಾದ್ರೆ ಏನು ಅಂಟ್ಕೋತೀನಿ ಅನ್ನೋದು ಗೊತ್ತಾಗಲ್ಲ. ಯಾವ್ದು ಬೇಕು ಕೈಗೆ ಸಿಕ್ಕಿದ್ನಲ್ಲಿ ತಗೊತಾ ಇರ್ಬೇಕು ತಗೊತಾ ಇರಬೇಕು ಅನ್ನೋ ಇದ್ರಲ್ಲಿ ಮತ್ತೆ ಕ್ಲೀನ್ ಮಾಡಿದ್ರಾಯ್ತು ಮತ್ತೆ ಕ್ಲೀನ್ ಮಾಡಿದ್ರಾಯ್ತು ಅಂತ ಹೇಳ್ಕೊಂಡು ಎಲ್ಲನೂ ಹರಡ್ಕೊಂಡಿದ್ದೀನಿ. ಪೂಜೆ ಮುಗಿಯೋಷ್ಟ್ರೊಳಗಂಟನೂ ಬರೀ ಒರ್ಸೋದು ಗುಡಿಸೋದೇ ಅರ್ಧ ಕೆಲಸ ಆಗ್ಬಿಡುತ್ತೆ. ನಾನು ಅವತ್ತು ವಿಡಿಯೋದಲ್ಲಿ ತೋರಿಸಿದ್ದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು shopping ಮಾಡಿದೆ ಅಂತ. ಅದರಲ್ಲಿ ಸ್ವಲ್ಪ ಲೈಟಿಂಗ್ಸ್ಗಳನ್ನ ತೊಗೊಂಡಿದ್ನಲ್ಲ, ಆ ಲೈಟಿಂಗ್ಸ್ಗಳನ್ನ ಕೂಡ ಸೆಟ್ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಸೂಪರಾಗಿ ಕಾಣಿಸ್ತಾ ಇತ್ತು ಅದರಲ್ಲಿ ಲೈಟಿಂಗ್ಸಲ್ಲಿ ಫುಲ್. ನಾನು ಅಂದ್ಕೊಂಡೆ ಒಂದು ಟೂ ಅವರ್ಸ್ ಏನೋ ಕತ್ಬೋದಷ್ಟೇ, ಆಮೇಲೆ ಆಫ್ ಆಗಿಬಿಡುತ್ತೆ ಅಂತ. ಕತ್ತುತ್ತಾನೆ ಇತ್ತು. ಇನ್ನೂ ಚೆನ್ನಾಗಿದೆ ಫ್ರೆಂಡ್ಸ್. ಹಬ್ಬ ಮುಗೋದು ಎಷ್ಟು ದಿನ ಆದರೂ ಎಲ್ಲ ಆಫ್ ಮಾಡಿ ಇಟ್ಟಿದ್ದೀನಿ, ದೀಪಾವಳಿ ಹಬ್ಬಕ್ಕಾಗುತ್ತೆ ಅಂತ. ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಅದರೊಳಗೆ ಶಲ್ ಇದೆ ಅಲ್ಲ, ಅದಕ್ಕೆ ಅನಿಸುತ್ತೆ ತುಂಬ ಹೊತ್ತು ಕತ್ತುತ್ತಾ ಇತ್ತು.
ಸ್ವಲ್ಪ ಹೊತ್ತು ಹಾಕಿರಲಿಲ್ಲ, ಮತ್ತೆ ಮಧ್ಯಾಹ್ನದಿಂದನೂ ಆನ್ ಮಾಡೇ ಇಟ್ಟಿದ್ದೆ, ಸಂಜೆ ತನಕನೂ ಚೆನ್ನಾಗಿ ಆನ್ ಆಗಿತ್ತು ಫ್ರೆಂಡ್ಸ್. ಹಾಗೆ ಎಲ್ಲ ಡೆಕೋರೇಷನ್ ಎಲ್ಲ ಮುಗಿಸಿ ಪುನಃ ಎಲ್ಲ ಮನೆಯೆಲ್ಲ ಕ್ಲೀನ್ ಆಗಿತ್ತಲ್ಲ, ಎಲ್ಲ ಬೇಗ ಬೇಗ ಬೆಳಗ್ಗೆನೇ ರೆಡಿಯಾಗಿ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ನಂಗೆ ಇಲ್ಲೊಂದು ಬೇಜಾರಾಯಿತು, ಎಂತ ಗೊತ್ತಾ, ಮಕ್ಳ ಕೈಲಿ ವೀಡಿಯೋ ಮಾಡ್ಲಿಕ್ಕೆ ಕೊಟ್ಟಿದ್ದೆ, ಅವರು ನೀಟಾಗಿ ವೀಡಿಯೋನೇ ಮಾಡಿಲ್ಲ, ಹೆಂಗೆಲ್ಲೋ ಮಾಡಿದ್ದಾರೆ ಅವ್ರವ್ರ ಅವಕ್ಕೆ ಏನೋ ಲೋಕ. ವೀಡಿಯೋ ಕ್ಲಾರಿಟಿನೇ ನೋಡ್ಕೊಂಡಿಲ್ಲ ನೀಟಾಗಿ, ಸುಮ್ಮನೆ ಏನೋ ಒಂಥರ ಒಂಥರ ನೆರಳು ಅಲ್ಲಿ ವೀಡಿಯೋ ಮಾಡ್ತಾರಲ್ಲ ಆ ಥರ ಮಾಡಿದ್ದಾರೆ. ಹಂಗೂ ಹಿಂಗೆ ಯಾವ್ಯಾವುದೋ ಅದು ಇದು ಎಲ್ಲ ಆ್ಯಪೆಲ್ಲ ಯೂಸ್ ಮಾಡಿ ಇಷ್ಟೊಂದು ಕ್ಲಾರಿಟಿ ತರೋಷ್ಟ್ರೊಳಗೆ ಸಾಕಾಯಿತು ನನಗೆ. ನಿಜ ಬೇಜಾರಾಯಿತು. ವೀಡಿಯೋಗೋಸ್ಕರ ಅಲ್ಲ ಆಯಿತಾ ಪೂಜೆ ಮಾಡೋದು, ಆದರೂ ಅದೊಂದು ಮೆಮೊರಿ ಮಿಸ್ ಆಯಿತು ಅಂತ ಹೇಳಿದ್ರೆ ಎಷ್ಟು ಬೇಜಾರಾಗುತ್ತೆ. ನಾನು ನಿಜ ಆಗಲೂ ನೋಡ್ಕೊಂಡಿಲ್ಲ, ಆ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡ್ತೀನಿ ಫ್ರೆಂಡ್ಸ್, ಹೆಂಗೆಲ್ಲೋ ವೀಡಿಯೋ ಮಾಡಿದ್ದಾರೆ, ಈ ಕಡೆ ಬೈಯೋಕ್ಕಾಗ್ದೇ ವೀಡಿಯೋ ನೋಡೋಕ್ಕಾಗ್ದೇ ನಂಗಾಗಿತ್ತು ನನ್ನ ಪರಿಸ್ಥಿತಿ. ನಿಜ ಸಖತ್ ಬೇಜಾರಾಯಿತು. ಅದರಲ್ಲೂ ಒಂದು ಸ್ವಲ್ಪ ಕ್ಲಾರಿಟಿಯಾಗಿ ಕ್ಲಾರಿಟಿಯಾಗಿ ಕಂಡು, ಅಂದರೆ ಅಪ್ಲೋಡ್ ಮಾಡಬೇಕಾದ್ರೆ ವೀಡಿಯೋ ಸ್ವಲ್ಪ ಕ್ಲಾರಿಟಿ ಇದ್ದರೆ ತಾನೇ ನೋಡಲಿಕ್ಕೂ ಖುಷಿಯಾಗೋದು. ಸುಮ್ಮನೆ ಏನೋ ಒಂದು ಏನು ಹೇಳ್ತಾರೆ ಮಂಪರ್ನಂಗೆ ಇರ್ತದಲ್ಲ, ಆ ವೀಡಿಯೋ ಹಾಕಿದ್ರೆ ಏನು ಕಾಣಿಸುತ್ತೆ, ಅದರಲ್ಲೂ ಇಷ್ಟಿಷ್ಟು ಕ್ಲಾರಿಟಿ ವೀಡಿಯೋ ತೊಗೊಂಡು ಹಾಕಿದ್ದೀನಿ ಫ್ರೆಂಡ್ಸ್. ತುಂಬ ಬೇಜಾರಾಯಿತು ನಿಜವಾಗ್ಲೂ. ವೀಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಎಷ್ಟೊಂದು ಬೈದಿದ್ದೀನಿ ಗೊತ್ತಾ ಮಕ್ಕಳಿಗೆ, ಅಯ್ಯೋ ಹೇಳ್ಬಾರ್ದು, ಅಷ್ಟೊಂದು ಬೈಗಳ ಬೈದಿದ್ದೀನಿ. ಹಾಗೆ ಪೂಜೆ ಎಲ್ಲ ಮಾಡಿ ಆಗೋಷ್ಟ್ರೊಳಗೆ ಮನಸ್ಸಿಗೆ ನಿಜ ತುಂಬಾ ನೆಮ್ಮದಿ ಆಯಿತು. ಯಾಕೆಂದರೆ ಅಷ್ಟೊಂದು ಪೂಜೆಗೋಸ್ಕರ ಎಷ್ಟೊಂದು ಎಫರ್ಟ್ ಆಗಿ ಹಾಕಿರ್ತೀವಿ, ಎಷ್ಟೊಂದು ಶ್ರಮ ವಹಿಸಿರ್ತೀವಿ, ಲಾಸ್ಟ್ಗೆ ಪೂಜೆ ಎಲ್ಲ ಮಾಡಿ ಆಗಬೇಕಾದ್ರೆ ಅದೊಂದು ನೆಮ್ಮದಿನೇ ಅಂತ ಹೇಳ್ಬೋದು ಫ್ರೆಂಡ್ಸ್. ನನಗಂತೂ ತುಂಬಾ ಖುಷಿ ಆಯಿತು. ನಾವು ಪೂಜೆ ಸುಮ್ಮನೆ ಏನು ಅದ್ಧೂರಿಯಾಗಿ ಮಾಡಿದ್ರೆ ಮಾತ್ರ ಅಂದ್ಕೊಳ್ಬಾರ್ದು. ನಾವು ಪೂಜೆ ಯಾವ ಅದ್ಧೂರಿ ಇದ್ದೂರಿ ಅಂತ ಏನಿಲ್ಲ, ಹೇಗೆ ಮಾಡ್ತೀವಿ ಅನ್ನೋಕ್ಕಿಂತ ಎಷ್ಟು ಭಕ್ತಿಲಿ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ ಫ್ರೆಂಡ್ಸ್. ಅದು ನಾನು ಅಂದ್ಕೊಂಡಿರೋದು. ಅಯ್ಯೋ ಡೆಕೋರೇಷನ್ ಹಿಂಗಿತ್ತು ಹಂಗಿತ್ತು ಅದೆಲ್ಲ ನನಗೆ ಮ್ಯಾಟರ್ ಆಗಲ್ಲ. ನಾನು ಮಾಡೋ ಪೂಜೆ ನನ್ನ ಮನ್ಸಿಗೆ ನೆಮ್ಮದಿ ಆಯಿತು ಅಂತ ಅನ್ಸಿದ್ರೆ ನಿಜವಾಗ್ಲೂ ನನಗದು ಖುಷಿ. ಅದು ನಾನು ಅಂದ್ಕೊಂಡಿರೋದು ಫ್ರೆಂಡ್ಸ್ ಅಷ್ಟೇ ಅಲ್ವಾ. ದೇವರು ಹಿಂಗೆ ಅದ್ಧೂರಿಯಾಗಿ ಮಾಡಿ ಆಡಂಬರವಾಗಿ ಮಾಡಿ ಅಂತ ಹೇಳೋದಿಲ್ಲ, ಆದರೆ ನಮ್ಮ ಮನ್ಸಿಗೆ ನೆಮ್ಮದಿ ಆಗೋಂಗೆ, ನಮಗೆ ನೋಡ್ತಾ ಇದ್ದರೆ ದೇವ್ರನ್ನ ನೋಡ್ತಾ ಇರಬೇಕು ಅನ್ಸಂಗೆ, ನಮ್ಮ ಕಣ್ಣಿಗೆ ನಮ್ಮ ಮನಸ್ಸಿಗೆ ಇಷ್ಟ ಆಗೋ ಹಾಗೆ ಪೂಜೆ ಮಾಡಬೇಕು ಅನ್ನೋದು ನನ್ನ ಮೈಂಡ್ಸೆಟ್ಟು. ಹಾಗೆ ಪೂಜೆ ಪೂಜೆ ಮುಗಿಯೋದನ್ನೇ ಮಕ್ಕಳೆಲ್ಲ ವೆಯ್ಟ್ ಮಾಡ್ತಾಯಿದ್ರು, ಪಾಪ ಅವ್ರಿಗೂ ಹೊಟ್ಟೆ ಹಸಿವು ಆಗ್ತಾಯಿತ್ತು. ಶುಕ್ರವಾರ ಅಂತ ಹೇಳಿದ್ರೆ ರಜೆ ಏನು ಇರೋದಿಲ್ಲ ಅಲ್ಲ, ಕ್ಲಾಸ್ ಇರುತ್ತಲ್ಲ ಅವರಿಗೆ, ಅವ್ರಿಗೂ ಕ್ಲಾಸಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಮಕ್ಕಳು ಅರ್ಜೆಂಟ್ ಮಾಡ್ತಾಯಿದ್ರು. ಆದರೆ ನಾನು ಪೂಜೆ ಎಲ್ಲ ಮುಗಿಸಿ ಲಾಸ್ಟ್ಗೆ ಹಸ್ಬೆಂಡು ಎಲ್ಲ ಬಂದಮೇಲೆ ಅವ್ರದ್ದೊಂದು ಆಶೀರ್ವಾದ ಎಲ್ಲ ಪಡ್ಕೊಬೇಕು ಅಂತ ಕಾಯ್ತಾ ಇದ್ದೆ.
ಪೂಜೆ ಎಲ್ಲ ಮುಗಿದ್ಮೇಲೆ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ಅವ್ರು ಹೋದ್ಮೇಲೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಕ್ಕಳು. ಯಾಕೆಂದ್ರೆ ಅಷ್ಟೊಂಟ ಗಜಿಬಿಜಿ ಗಜಿಬಿಜಿ ಅಂತ ಅಂತ ಇರ್ತಾರೆ. ಪಾಪ ಅವರಿದ್ದರೆ ಏನಿಲ್ಲ, ಒಂದು ವೀಡಿಯೋ ಮಾಡ್ಕೊಡ್ತಾರೆ ಅಷ್ಟೇ. ಅದು ಬಿಟ್ಬಿಟ್ಟು ಅದು ಇದು ಇದು ಅದು ಮಮ್ಮಿ ತಟ್ಟೆಗೆ ಅದು ಮಡಗಿದ್ಯಾ, ಹಂಗೆ ಅವ್ರದ್ದು ಸ್ಕೆಚ್ ಎಂತ ಗೊತ್ತಾ, ತಟ್ಟೆಗೆ ತುಂಬಿಸಿರೋದ್ರಲ್ಲಿ ಯಾರು ಯಾವಾಗ ತಿನ್ನಬೇಕು ಅಂತ. ಮಮ್ಮಿ ಇದು ಕ್ಲೀನ್ ಮಾಡಬೇಕಾದ್ರೆಲ್ಲ ಎಲ್ಲ ಫುಲ್ ಪ್ಲೇಟಲ್ಲೇ ಇಟ್ಟಿರ್ಬೇಕಾದ್ರೆ ನಮ್ಗೆ ಕರಿಬೇಕಾಯ್ತಾ ಅಂತೆಲ್ಲ ಅವ್ರದ್ದೇ ಒಂದು ಐಡಿಯಾ ಫ್ರೆಂಡ್ಸ್. ಅವ್ರಿಗೇನಪ್ಪ ಅಂತ ಹೇಳಿದ್ರೆ ಅಣ್ಣ ತಿಂದ್ಬಿಡ್ತಾನೆ ಅಂತ ತಮ್ಮ, ತಮ್ಮ ತಿಂದ್ಬಿಡ್ತಾನೆ ಅಂತ ಅಣ್ಣ, ಅವ್ರಿಗೆ ಅಷ್ಟೇ ಮೈಂಡ್ ಸೆಟ್ಟು. ಅಪ್ಪ ಈ ಒಂದು ಪ್ರಾಬ್ಲಮ್ನ ಕೇಳಿ ಕೇಳಿ ಸಾಕಾಗಿತ್ತು. ನೋಡಿ ಪೂಜೆ ದೇವರಿಗೆ ಅಲಂಕಾರ ಎಲ್ಲ ಹೇಗೆ ಮಾಡಿದ್ದೀವಿ ಅಂತ ನಿಮಗೆ ಖುಷಿ ಆಯಿತು ಅಂತ ಹೇಳಿದರೆ ಕಮೆಂಟ್ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಫ್ರೆಂಡ್ಸ್. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಪೂಜೆಗೆ ನಾನು ನನ್ನ ಆಪ್ತರುಗಳನ್ನೆಲ್ಲ ಕರೆದಿದ್ದೆ. ಅದರಲ್ಲಿ ನನ್ನ ನಾದಿನಿ ಒಬ್ಬಳು ಮಿಸ್ ಆಗಿದ್ಲು, ಬೇಜಾರಾಯಿತು. ಪಾಪ ಅವಳು ಇದ್ದಿದ್ರೆ ಬರ್ತಿದ್ಲು, ಅವಳು ಬೇರೆ ಊರಿಗೆ ಹೋಗಿರೋದ್ರಿಂದ ಅವಳೊಬ್ಳು ಮಿಸ್ ಆಗಿದ್ಲು. ಹಾಗೆ ಪಾಪು ನೋಡ್ತಾ ಇದ್ದೆ, ಏನು ಯಾರ ಮನೆಗೆ ಬಂದಿದ್ದೀನಿ, ಇದೆಲ್ಲ ಹೊಸ ಜಾಗ ಕಾಣಿಸ್ತಾ ಇದೆಯಲ್ಲ ಅಂತ ಪಾಪು ನೋಡ್ತಾ ಇದ್ದ ಇದೆ. ಒಂಥರ ಖುಷಿ ಅಲ್ವಾ, ಹೆಣ್ಮಕ್ಳು ಮನೇಲಿದ್ದರೆ ಅದೊಂದು ಲಕ್ಷಣ ಅಲ್ವಾ ಫ್ರೆಂಡ್ಸ್. ನಮಗೆ ಹೆಣ್ಮಕ್ಳಿಲ್ಲಲ್ಲ, ಅದಕ್ಕೆ ಹೆಣ್ಮಕ್ಳು ಅಂದರೆ ಸ್ವಲ್ಪ ಆಸೆ ಜಾಸ್ತಿ, ಒಂದು ಮಗು ಹೆಣ್ಮಗು ಇರಬೇಕಿತ್ತು ಅಂತ. ಆದರೂ ಏನು ಮಾಡೋಕ್ಕಾಗಲ್ಲ, ಗಂಡು ಮಕ್ಕಳೇ ಆದ್ರೂ ಆದರೂ ಒಂದು ಹೆಣ್ಮಗು ಇರಬೇಕಿತ್ತು ಫ್ರೆಂಡ್ಸ್. ಯಾಕೆಂತ ಹೇಳಿದ್ರೆ ಹೆಣ್ಮಕ್ಳು ಮನೆ ತುಂಬ ಓಡಾಡ್ತಾ ಇದ್ದರೆ ಅದೊಂಥರ ಚಂದ, ಆ ಕಾಲ್ಗೆಜ್ಜೆ ಸೌಂಡು, ಮಕ್ಳಿಗೆ ಡ್ರೆಸ್ ಮಾಡಿ ನೋಡೋದು, ಅದೆಲ್ಲ ಒಂದು ಖುಷಿ ಆಗುತ್ತೆ. ಏನು ಮಾಡೋದು ಅಲ್ವಾ, ಎಲ್ರಿಗೂ ಹೆಣ್ಮಕ್ಳು ಇರೋ ಅದೃಷ್ಟ ಇರೋದಿಲ್ಲ ಅಲ್ವಾ ಫ್ರೆಂಡ್ಸ್. ಹಾಗೆ ಅವತ್ತು ಪೂಜೆ ಮಾತ್ರ ನಿಜ ನಂಗೆ ತುಂಬಾ ಖುಷಿ ಆಯಿತು. ಯಾಕೆಂತ ಹೇಳಿದ್ರೆ ವರಮಹಾಲಕ್ಷ್ಮಿ ಹಬ್ಬ ಕಳೆದ ಮೇಲೆ ಪೂಜೆ ಮಾಡಿದರೂ ಕೂಡ ಆ ಒಂದು ಪೂಜೆ ಫೀಲ್, ಆ ದೇವರು ಮನೇಲಿ ಇದ್ದಾಗ ಅದು ಏನೋ ಇವತ್ತೇ ಹಬ್ಬ ಏನೋ ಎಲ್ಲ ಕಡೆ ವರಮಹಾಲಕ್ಷ್ಮಿ ವ್ರತ ಇವತ್ತೇ ಆಚರಿಸ್ತಾ ಇದ್ದಾರೇನೋ ಅಂತ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಮತ್ತು ಒಂದು ಕಡೆ ಯಾವುದೋ ವಿಡಿಯೋದಲ್ಲಿ ನೋಡಿದೆ, ವರಮಹಾಲಕ್ಷ್ಮಿ ಹಬ್ಬ ಅಲ್ಲ, ಅದೊಂದು ವ್ರತ. ನಾವು ನಮ್ಮ ಮನಸ್ಸಲ್ಲಿ ಏನೋ ಒಂದು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡೋದು, ಅದೊಂದು ವ್ರತ, ಹಬ್ಬ ಅಲ್ಲ. ಮತ್ತು ದೇವ್ರನ್ನ ಆದಷ್ಟು ಅತಿ ಎತ್ತರದಲ್ಲೂ ಕೂರಿಸ್ಬಾರ್ದಂತೆ, ಮತ್ತು ನಮ್ಮ ಒಂದು ನಮಗಿಂತನೂ ಕೆಳಗೇನು ಕೂರಿಸ್ಬಾರ್ದು. ಒಂದು ನಮ್ಮ ನಮ್ಮ ಕೈಗೆ ಸಿಗೋ ಹಾಗೆ ನಮ್ಮ ಒಂದು ನಮಗೆ ಒಂದು ಪೂಜೆ ಮಾಡೋ ಲೆವೆಲ್ಗೆ ದೇವ್ರನ್ನ ಕೂರಿಸ್ಬೇಕು ಅಂತ ನಾನೊಂದು ವಿಡಿಯೋದಲ್ಲಿ ನೋಡಿದೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದರು. ಅದನ್ನೆಲ್ಲ ಕೇಳಿಕೊಂಡು, ಯಾಕೆಂತ ಹೇಳಿದ್ರೆ ನಮಗೆ ಫುಲ್ ಶಾಸ್ತ್ರ ಸಂ ಶಾಸ್ತ್ರ ಸಂಪ್ರದಾಯಗಳು ಗೊತ್ತಿರಲ್ಲ, ಬೇರೆಯವ್ರ ವೀಡಿಯೋಗಳನ್ನ ನೋಡಿಕೊಂಡು ನಮಗೆ ಎಷ್ಟು ಗೊತ್ತಿದೆಯೋ ಆ ಥರ ನಾವು ಮಾಡಿರ್ತೀವಿ ಫ್ರೆಂಡ್ಸ್. ನಾನಂತೂ ಹೆಚ್ಚು ಕಮ್ಮಿ ಒಂದು ಹನ್ನೆರಡು ವರ್ಷದಿಂದನೂ ಕೂಡ ಲಕ್ಷ್ಮೀ ವ್ರತ ಮಾಡ್ತಾ ಇದ್ದೀನಿ. ವರ್ಷ ವರ್ಷನೂ ವರ್ಷ ವರ್ಷನೂ ಏನೋ ಹೊಸದು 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 ಅನ್ನೋ ಥರನೇ ಕಲಿತಾ ಇರ್ತೀವಿ. ಯಾಕೆ ಅಂತ ಹೇಳಿದ್ರೆ, ಅಯ್ಯೋ ವ್ರತ ಮಾಡ್ಬೇಕಾದ್ರೆ ಏನೋ ತಪ್ಪಾಗ್ಬಿಡುತ್ತಾ ಹಂಗೆ ಹಿಂಗೆ ಅಂತ. ವರಮಹಾಲಕ್ಷ್ಮಿ ಹಬ್ಬ ಮಾಡೋಕ್ಕಿಂತ ಮುಂಚೆ ಈ ವರ್ಷ ಅಂತಲ್ಲ, ಪ್ರತಿ ವರ್ಷವೂ ಅದು ಎಷ್ಟು ಯೂಟ್ಯೂಬಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋಸ್ ನೋಡಿರ್ತೀವಿ ಅಂದರೆ ಹೇಳ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ನಂತರನೇ ಯಾರು ವರಮಹಾಲಕ್ಷ್ಮಿ ವ್ರತ ಮಾಡೋರು ಎಷ್ಟೊಂದು ವೀಡಿಯೋಸ್ ನೋಡಿರ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಅದು ಮರುವು ಅಂತಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಗಿಬಿಟ್ಟು ಏನೋ ತಪ್ಪು ಮಾಡಿಬಿಟ್ರೆ ಅನ್ನೋದು. ನಾವು ಹೊಸದಾಗಿ ಯಾವುದೇ ಶಾಸ್ತ್ರ ಕಂಡುಹಿಡ್ದಿಲ್ಲ ಅಂದರೂ ಪರವಾಗಿಲ್ಲ, ಇರೋ ಒಂದು ಶಾಸ್ತ್ರ ಸಂಪ್ರದಾಯಗಳನ್ನ ಯಾವುದೇ ರೀತಿ ತಪ್ಪಿಲ್ದಂಗೆ ಮಾಡಬೇಕು ಅನ್ನೋದಷ್ಟೇ ಉದ್ದೇಶ ಆಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಅದೇ ಥರ ಆದಷ್ಟು ವೀಡಿಯೋಗಳನ್ನ ನೋಡಿ ನೋಡಿ ವೀಡಿಯೋಗಳು ನೋಡೋದು, ಮತ್ತು ಜ್ಯೋತಿಷಿಗಳೆಲ್ಲ ಹೇಳಿರ್ತಾರಲ್ವ ಯಾವ ಥರ ಏನು ಅಂತ, ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಮಾಹಿತಿ ಕೊಡ್ತಾ ಇರ್ತಾರೆ. ಆ ಮಾಹಿತಿಲಿ ಒಂದು best ಮಾಹಿತಿಗಳನ್ನ ತಗೊಂಡು ನಾವು ಅದ್ರ ತಕ್ಕಂಗೆ ನಾವು ಪೂಜೆ ಮಾಡಬೇಕು ಅಷ್ಟೇ. ಮತ್ತು ಕೆಲವೊಂದು ಕಡೆ ಅವ್ರು ಪೂಜೆ ಮಾಡಬಾರ್ದು, ಇವ್ರು ಪೂಜೆ ಮಾಡಬಾರ್ದು, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ನಾವು ಹೆಣ್ಮಕ್ಳದ್ದು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಅವ್ರು ಬಿಟ್ಟು ಆ ಟೈಮಲ್ಲಿ ಬಿಟ್ಟು ನೆಕ್ಸ್ಟ್ ಟೈಮಲ್ಲಿ ಯಾವಾಗ ಬೇಕಾದ್ರೂ ಪೂಜೆ ಮಾಡ್ಬೋದು. ಅದು ಬಿಟ್ಟು ಅವ್ರು ಪೂಜೆ ಮಾಡಬಾರ್ದು, ಇವ್ರು ಪೂಜೆ ಮಾಡಬಾರ್ದು, ಅಯ್ಯೋ ಅರ್ಶಿನ ಕುಂಕುಮ ಇವ್ರಿಗೆ ಕೊಡಬೇಕು ಅವ್ರಿಗೆ ಕೊಡಬಾರ್ದು, ಅದೆಲ್ಲ ಏನಿರಬಾರ್ದು ಫ್ರೆಂಡ್ಸ್. ಎಲ್ರಿಗೂ ಮನುಷ್ಯರಿಗೆ ಹುಟ್ಟುತ್ತಾನೆ ಕೆಲವೊಂದು ಭಾಗ್ಯಗಳನ್ನ ದೇವ್ರು ಕೊಟ್ಟಿರ್ತಾರೆ ಅಲ್ವಾ. ಮಧ್ಯದಲ್ಲಿ ಏನೋ ಒಂದು ಸಮಸ್ಯೆ ಆಗಿ ಸಣ್ಣ ಪುಟ್ಟ ಸಮಸ್ಯೆಗಳಾಗಿರುತ್ತೆ ಅಂದಾಕ್ಷಣ ಅವ್ರನ್ನ ಪೂಜೆ ಕರಿಬಾರ್ದು, ಇವ್ರನ್ನ ಪೂಜೆ ಕರಿಬಾರ್ದು, ಅದೆಲ್ಲ ಬೇಡ ಅಂತ ಅನಿಸುತ್ತೆ ಅಲ್ವಾ. ಏನಕ್ಕೆ ನಾವು ಆ ಥರ ಭೇದ ಭಾವ ಮಾಡಬೇಕು? ದೇವರುಗಳಿಗೇನು ಅದಿರೋದಿಲ್ಲ, ನಾವು ಮನುಷ್ಯರುಗಳು ಮಾಡ್ಕೊಳ್ಳೋದಷ್ಟೇ. ನಮ್ಮೊಂದು ಅಹಂಕಾರಗಳನ್ನ ಹಂಗೆ ನಮ್ಮನ್ನ ಆಟ ಆಡಿಸುತ್ತೆ ಅಷ್ಟೇ. ಯಾರೂ ಒಂದೇ ಥರ ಪರ್ಫೆಕ್ಟಾಗಿರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ಫ್ರೆಂಡ್ಸ್. ಒಂದು ಕಷ್ಟ ಅನ್ನೋದು ಇವತ್ತು ನಮಗೆ ಬರ್ಬೋದು, ನಾಳೆ ಇನ್ನೊಬ್ರಿಗೆ ಬರುತ್ತೆ. ಸುಖನೂ ಅಷ್ಟೇ, ಇವತ್ತು ಇನ್ನೊಬ್ರಿಗೆ ಬಂದರೆ ಇನ್ನೊಂದಿನ ನಮಗೆ ಬರುತ್ತೆ. ಒಂದೊಂದು ದಿನನೂ, ಯಾಕೆಂದರೆ ನಮ್ಮ ಭೂಮಿ ಗುಂಡಿಗಿದೆ, ತಿರುಗ್ತಾ ಇರುತ್ತೆ, ನಾವು ಯಾವಾಗ ಯಾರನ್ನ ಭೇಟಿ ಆಗ್ತೀವಿ ಅನ್ನೋದು ಗೊತ್ತಿರೋದಿಲ್ಲ ಅಲ್ವಾ. ಹಾಗೆ ನಮ್ಮ ಜೀವನ ಯಾವಾಗ ಯಾವ ಥರ ಟರ್ನ್ ಆಗುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಸುಮ್ಮನೆ ಇದ್ದಾಗ ಮಾತ್ರ ನಾವು ಅಯ್ಯೋ ಅವರು ಇವರು ಅಂತ ಆಟ ಆಡ್ತೀವಿ ಅಲ್ವಾ ಫ್ರೆಂಡ್ಸ್. ಅದೆಲ್ಲ ಬೇಕಾಗಿಲ್ಲ. ಇರೋದಷ್ಟು ಇರೋದೆಷ್ಟು ದಿನ, ಎಷ್ಟು ದಿನ ಹೋಗ್ಲಿ, ಹಬ್ಬಬ್ಬ ಅಂದರೆ ಒಂದು ನೂರು ವರ್ಷ ಬದುಕ್ತಾರ? ಬ ಅಷ್ಟೊಂದಿಲ್ಲ ಬಿಡಿ. ಇವಾಗ ಹೇಳೋದು ಒಂದು ಆಯುಷ್ಯ ಅಂದಾಗ ಅಷ್ಟಿರುತ್ತೆ. ಅಷ್ಟೊಂದು ಇದಕ್ಕೆ ನಾವು ಆಡ್ತೀವಿ ಜನಗಳು, ಅಬ್ಬಾ ಅದೆಲ್ಲ ಏನಕ್ಕೆ ಬೇಕು? ನಾವು ಆಡ್ಬೋದಷ್ಟೇ, ಬಟ್ ದೇವ್ರಿಗೆ ಮಾತ್ರ ನಾವು ಮೋಸ ಮಾಡೋಕ್ಕಾಗಲ್ಲ ಅಲ್ವಾ ಫ್ರೆಂಡ್ಸ್. ದೇವ್ರ ವಿಚಾರದಲ್ಲಿ ಅದರಲ್ಲೂ ಆ ಥರ ಭೇದ ಭಾವ ಏನು ಬೇಡ. ಪೂಜೆ ಅನ್ನೋದು ಯಾರು ಮಾಡಿದ್ರು ದೇವ್ರಿಗೆ ಸಲ್ಲಬೇಕು ಅಷ್ಟೇ. ಅದರಲ್ಲಿ ದೇವ್ರಿಗೂ ತೃಪ್ತಿ ಆಗಬೇಕು, ನಮಗೂ ತೃಪ್ತಿ ಆಗಬೇಕು, ಮನಸ್ಸಿಗೆ ಎಲ್ಲದಕ್ಕೂ ನೆಮ್ಮದಿ ಆಗಬೇಕು ಅಲ್ವಾ ಫ್ರೆಂಡ್ಸ್. ಹಾಗೆ ರಕ್ಷಾಬಂಧನ್ ಮುಗಿದು ತುಂಬ ದಿನ ಆಗಿತ್ತು, ಬಟ್ ನಾನು ಪ್ರತಿ ವರ್ಷವೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನಾನು ರಕ್ಷಾಬಂಧನ್ ಕಟ್ಟೋದು. ಹಾಗೆ ಮಕ್ಕಳು ಕೂಡ ರಕ್ಷಾಬಂಧನ್ ಕಟ್ಟಿ ಖುಷಿ ಪಡ್ತಾಯಿದ್ರು. ಪೂಜೆ ಎಲ್ಲ ಚೆನ್ನಾಗಾಯಿತು, ಖುಷಿ ಆಯಿತು.
ಹಾಗೆ ದೇವ್ರ ಮುಂದೆ ಒಂದು ಸಣ್ಣ ವಿಡಿಯೋ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ. ನಮ್ಮ ಈ ವರ್ಷದ ಪೂಜೆ ಈ ಥರ ಇತ್ತು ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ನಿಮಗೆ ಈ ಪೂಜೆ ತುಂಬ ಇಷ್ಟ ಆಗಿದೆ ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ ಅಂತ ಹೇಳ್ತೀನಿ. ಪ್ರತಿ ಸಾರಿನೂ ಹೇಳ್ತಾ ಇರ್ತೀನಿ, ಈಗಲೂ ಹೇಳ್ತೀನಿ, ಮುಂದೆನೂ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you. Support ಮಾಡೋರಿಗೆ ಇನ್ನೂ ಯಾರಿಗೆಲ್ಲ ನಮ್ಮ ಚಾನಲ್ ಬಗ್ಗೆ ಗೊತ್ತಿಲ್ವ ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳುತ್ತಾ take care, bye bye friends.